ಇವಾಗೆಲ್ಲ ಗೊತ್ತಾಗ್ತಾ ಇದೆ ಸರ್ ನೀವು ಸೋತಿಲ್ಲ ಗೆದ್ದಿದ್ದೀರಾ ಅನ್ಕೊಳ್ತಾ ಇದ್ದೀನಿ ಯಾಕಂದ್ರೆ ನೀವು ವೋಟ್ ಚೋರಿ ನೋಡ್ತಾ ಇದ್ರೆ ಡೌಟ್ ಬಂದು ಬಿಟ್ಟಿದೆ ಈ ಡೌಟ್ ಇವಾಗ ಎಲ್ರಿಗೂ ಡೌಟ್ ಅಲ್ವಾ ನೀವು ಸೋತಿಲ್ಲ ಸರ್ ನೀವು ಗೆದ್ದಿರೋದು ಲೆಕ್ಕಕ್ಕೆ ಅಂದರೆ ಇಲ್ಲಿ ಎಲ್ಲೆಲ್ಲೋ ಹೆಚ್ಚು ಕಮ್ಮಿ ಆಗಿದೆಯಾ ನೋಡ್ಬೇಕಾಗಿದೆ ನಾವೆಲ್ಲ ಸಂವಿಧಾನದ ಬದ್ಧವಾಗಿ ಇರುವಂತ ಮತಗಳೇ ಅವ್ರ ಹಕ್ಕನ್ನು ಅವರು ಕೊಡದೇ ಇರುವವರು ಕೊಡೋವರೆಗೂ ನಾವು ಈ ಹೋರಾಟವನ್ನು ಮಾಡ್ತಾನೇ ಇರ್ತೀವಿ ಹೋರಾಟವನ್ನು ಹಳ್ಳಿ ಹಳ್ಳಿಗೂ ಹೋಗ್ತೀವಿ ಬೂತ್ ಬೂತ್ಗೆ ಹೋಗ್ತೀವಿ ಅಂತ ಹೇಳ್ತಾ ಎಲ್ಲ ಇರ್ತಕ್ಕಂಥ ಏರಿಯಾದಲ್ಲಿ ವೋಟ್ ಚೋರಿ ಅಂತ ಹೇಳಿದ್ವಿ ಮತ ಕಾಲತನ ಮಾಡಿದ್ದಾರೆ ಅಂತ ಹೇಳಿದ್ವಿ ನಾವೆಲ್ಲಿ ಮಾಧೇವಪುರದಲ್ಲಿ ಬಿಜೆಪಿ ಇರೋದು ಆದರೆ ಆಲಂದದಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎ ಏನಿರೋದ್ರಲ್ಲಿ ಆಲಂದದಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎ ಅಲ್ಲೂ ಹೆಚ್ಚು ಕಮ್ಮಿ ಆಗಿದೆ ಅನ್ನೋದು ಇವಾಗ ಅರ್ಜಿನಲ್ ಆಗಿ ಆಗಿದೆ ಓಟ್ ಚೋರಿ ಆಗಿರೋದಂದರೆ ಮತ ಕಾಲತನ ಆಗ್ತಾರೆ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನ ಏನಂದರೆ ಅವರವರ ಓಟು ಅವರವರ ಹಕ್ಕು ಅಂತ ಕೊಟ್ಟಿರುವಂಥದ್ದು ನಮ್ಮ ಓಟು ನಮ್ಮ ಹಕ್ಕು ನಮ್ಮ ಸ್ವಂತ ಅಂತ ಕೊಟ್ಟಿರೋದು ಅಂಥದ್ರಲ್ಲಿ ಎಲ್ಲೋ ಇರೋರನ್ನ ಕರ್ಕೊಂಡು ಬಂದು ಒಂದೇ ಮನೆಯಲ್ಲಿ ಹತ್ತು ಸಾವಿರ ಒಂದೇ ಅಡ್ರೆಸ್ಸಲ್ಲಿ ಹತ್ತು ಸಾವಿರ ಓಟ್ ಇರುತ್ತೆ ಅಂತ ಹೇಳಿದ್ರೆ ಒಂದು ಪೊಲೀಸ್ ಸ್ಟೇಷನ್ ಬೇಕು ಹತ್ತು ಸಾವಿರ ಮತ್ತ ಒಂದು ಮನೇಲಿದೆ ಅಂದರೆ ಡೈಲಿ ಒಂದೊಂದು ಕೊಲೆ ಆಗುತ್ತೆ ಅಲ್ಲಿ ಯಾಕಂದ್ರೆ ಹತ್ತು ಸಾವಿರ ಜನ ಒಂದು ಮನೇಲಿ ಇದ್ರೆ ಏನಾಗುತ್ತೆ ಸರ್ ಬಾತ್ರೂಮ್ ಹೋಗುವಾಗ ಸ್ನಾನ ಮಾಡುವಾಗ ಆಮೇಲೆ ಬಟ್ಟೆ ಹಾಕೊಳ್ಳುವ ಬಟ್ಟೆ ಒಗೆಯೋ ಆಗ ಊಟ ಟೈಮಲ್ಲಿ ನನಗೆ ಮುಂದೆ ನಿನಗೆ ಮುಂದೆ ಅಂತ ಇಲ್ಲ ಹೊಡೆದಾಡಿಕೊಂಡು ಪೊಲೀಸ್ ಸ್ಟೇಷನ್ ಅಂತ ಆ ಮನೆಗೆ ಹಾಕ್ಬೇಕು ಒಂದು ಪೊಲೀಸ್ ಸ್ಟೇಷನ್ ಇಟ್ಬಿಡ್ಬೇಕು ಆ ಮನೆಗೆ ಆ ಥರ ಒಂದು ಅಡ್ರಸ್ಸಲ್ಲಿ ಹತ್ತು ಸಾವಿರ ಓಟ್ ಇಟ್ಟು ಈ ಥರ ಅನ್ಯಾಯಗಳು ಮಾಡಿದ್ರೆ ಏನು ಈ ಪ್ರಜಾಪ್ರಭುತ್ವನ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನವನ್ನು ಇವರು ಏನಾದರೂ ಪಾಲನೆ ಮಾಡ್ತಾ ಇದ್ದಾರಾ ಆ ಬಾಬಾ ಸಾಹೇಬ್ ಕೊಟ್ಟಿರುವಂಥ ಸಂವಿಧಾನದಲ್ಲಿ ಏನಿದೆ ಅಂತ ನೋಡಿ ಅದನ್ನು ಹೋಗ್ಬೇಕಲ್ವಾ ಅದನ್ನ ನಮ್ಮ ಅದು ಬಿಟ್ಟು ಮತಗಲತನ ಮಾಡಿ ಇವತ್ತು ಮತದಲ್ಲಿ ಕಲ್ತನ ಮಾಡಿ ಅದರಲ್ಲಿ ಗೆದ್ದುಬಿಟ್ಟು ಇವತ್ತು ನಾವು ಗೆದ್ದಿದ್ದೀವಿ ಅಂತ ಹೇಳ್ಕೊಂಡು ಹೋಗ್ತಾರೆ ದಯವಿಟ್ಟು ಇದನ್ನ ಸಹಿಸುವಂತ ಪ್ರಶ್ನೆ ಯಾವುದು ಇಲ್ಲ ಖಂಡಿತವಾಗ್ಲು ನಾವೆಲ್ಲರೂ ಇದನ್ನ ವಿರೋಧ ಮಾಡ್ತೀವಿ ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಎಲೆಕ್ಷನ್ ಕಮಿಷನರ್ಗೆ ಕೊಟ್ಟರೆ ಇದರ ಮತ ಚೋರು ಮತಗಲ್ತನ ಆಗಿದೆ ಅಂತ ಆಗಿಲ್ಲ ನೀವು ಅದಕ್ಕೆ ಕ್ಷಮಾಪಣೆ ಕೇಳಬೇಕು ಅಂತ ಹೇಳ್ತಾರೆ ಕ್ಷಮಾಪಣೆ ಕೇಳಬೇಕು ಏನು ಇದು ಅನ್ಯಾಯ ಇಂಥ ಅನ್ಯಾಯಗಳೆಲ್ಲ ಈ ದೇಶದಲ್ಲಿ ನಡೀತಾ ಇದ್ದರೆ ಈ ದೇಶವನ್ನು ಸ್ವಾಸಂತ್ರ ತಂದು ಇಲ್ಲಿವರೆಗೂ ತಗೊಂಡು ಬಂದಿರುವಂಥ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸರ್ಕಾರ ಇವತ್ತು ಬಿ ಜೆ ಪಿ ಸ್ನೇಹಿತರು ಈ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅಂದರೆ ನಾವೆಲ್ಲ ಏನು ಹೇಳಬೇಕು ಏನು ಮಾತಾಡಬೇಕು ಗೊತ್ತಾಗಿಲ್ಲ ನಮಗೆ ಆದ್ದರಿಂದ ಈ ಅಭಿಯಾನವನ್ನು ಇದು ಪೂರ್ಣವಾದಂಥ ಮಾಹಿತಿ ಕೊಟ್ಟು ಪೂರ್ಣವಾದಂಥ ಈ ಮತ ಕಲಿತಾನೆ ಏನಾಗಿದ್ದಾರೆ ಅವರೆಲ್ಲ ಆಚೆ ತೆಗೆದು ಸಂವಿಧಾನದ ಬದ್ಧವಾಗಿ ಇರುವಂಥ ಮತಗಳೇ ಅವ್ರವ್ರ ಹಕ್ಕನ್ನು ಅವರು ಕೊಡದೇ ಇರುವವರು ಕೊಡೋವರೆಗೂ ನಾವು ಈ ಹೋರಾಟವನ್ನು ಮಾಡ್ತಾನೇ ಇರ್ತೀವಿ ಹೋರಾಟವನ್ನು ಹಳ್ಳಿ ಹಳ್ಳಿಗೆ ಹೋಗ್ತೀವಿ ಬೂತ್ ಬೂತ್ಗೆ ಹೋಗ್ತೀವಿ ಅಂತ ಹೇಳ್ತಾ ಇವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರಿಗೂ ನಮ್ಮ ಸನವಲ್ಲ ಅವರಿದ್ದಾರೆ ಮುನಿಯಪ್ಪನವರಿದ್ದಾರೆ ಎಲ್ಲರೂ ಇದ್ದಾರೆ ನಿಮ್ಮೆಲ್ಲರಿಗೂ ನಮ್ಮ ಧನ್ಯವಾದಗಳು ಗಂಗಣ್ಣವರು ಇದ್ದಾರೆ ಎಲ್ಲ ಸಿಗ್ನೇಚರ್ ಸಿಗ್ನೇಚರು ಎಲ್ಲನೂ ಮುಗಿಸ್ಬೇಕು ಅದಕ್ಕೆಲ್ಲ ಪಕ್ಷದ ಬ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು ಜನರಲ್ ಸೆಕ್ರೆಟರಿ ಅವರು ಎಸ್ ಸಿ ಎಸ್ ಟಿ ಕಾಂಗ್ರೆಸ್ಸು ಮಹಿಳಾ ಕಾಂಗ್ರೆಸ್ಸು ಎಲ್ಲ ಕಾಂಗ್ರೆಸ್ ಘಟಕ ಮುನ್ನ ಮುಂಚೂಣಿ ಘಟಕಗಳು ಯೂತ್ ಕಾಂಗ್ರೆಸ್ಸು ಎಲ್ಲರೂ ಸಹಕರಿಸಿ ಊರು ಊರಿಗೂ ಹೋಗಿ ನಾವು ಇದನ್ನು ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ನಾವು ಇದರಲ್ಲಿ ಭಾಗವಹಿಸ್ತೇವೆ ನಾನಾಗ್ಬೋದು ಅನಿಲನ್ ಆಗ್ಬೋದು ಹಝೀರನ್ ಆಗ್ಬೋದು ಆಮೇಲೆ ನಮ್ಮ ಸುದರ್ಶನ್ ಆಗ್ಬೋದು ನಾವು ಇದನ್ನೆಲ್ಲ ಭಾಗವಹಿಸ್ತೀವಿ ನಾವು ಭಾಗವಹಿಸಿ ಹೋಗೋಣ ಅಂತ ಹೇಳ್ತಾ ಪತ್ರಕರ್ತರಿಗೂ ಮಾಧ್ಯಮ ಇದ್ರಿಗೆಲ್ಲ ಕರೆಕ್ಟಾಗಿ ನೀವು ಮಾಧ್ಯಮದಲ್ಲಿ ತೋರಿಸಿ ಏನು ಕಲ್ತನಾಗಿದೆ ಅಂತ ಪ್ರೂಫ್ ಸಮೇತ ನಮ್ಮ ಸುದರ್ಶನ್ ಸಾಹೇಬರು ಕೊಟ್ಟಿದ್ದಾರೆ ಅದನ್ನು ಚೆನ್ನಾಗಿ ತೋರಿಸಿ ನೀವು ಜನಗಳಿಗೆ ಮನವರಿಕೆ ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಜಯ ಕರ್ನಾಟಕ